ರಾಷ್ಟ್ರೀಕೃತ ಎಸ್ಬಿಐ ಬ್ಯಾಂಕಿನ ಸಂಸ್ಥಾಪನೆಯಾಗಿ ಎಪ್ಪತ್ತು ವರ್ಷ ಸಂಭ್ರಮಾಚರಣೆಯಲ್ಲಿದ್ದು, ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಎಸ್ಬಿಐ ಬ್ಯಾಂಕ್ ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಹಯೋಗದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನ ಏರ್ಪಡಿಸಲಾಗಿತ್ತು. ರಕ್ತದಾನ ಶಿಬಿರದಲ್ಲಿ ಹಲವು ನಾಗರಿಕರು ಸ್ವಯಂ ಪ್ರೇರಿತರಾಗಿ ರಕ್ತದಾನವನ್ನ ಮಾಡಿದರು. ನಂತರ ಎಸ್ಬಿಐ ಬ್ಯಾಂಕ್ನ ಮುಖ್ಯ ವ್ಯವಸ್ಥಾಪಕರು ತಮ್ಮ ಸಂಸ್ಥೆಯ ಬೃಹತ್ ರಕ್ತದಾನ ಶಿಬಿರದ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡರು.
ಆ, ಎಲ್ಲರಿಗೂ ನಮಸ್ಕಾರ. ಭಾರತೀಯ ಸ್ಟೇಟ್ ಬ್ಯಾಂಕ್ ಆ, ಈ ದಿನ ತನ್ನ ಎಪ್ಪತ್ತನೇ ವರ್ಷದ ಆ, ಆಚರಣೆಯ ಸಂದರ್ಭದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಹಯೋಗದಿಂದ ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ದೀವಿ. ಈ ಒಂದು ಒಂದು ಒಳ್ಳೆಯ ಕಾರ್ಯದಲ್ಲಿ ಚಿಕ್ಕಮಗಳೂರಿನ ಜನತೆಗೋಸ್ಕರ ಭಾರತೀಯ ಸ್ಟೇಟ್ ಬ್ಯಾಂಕ್ ಮತ್ತು ರೆಡ್ ಕ್ರಾಸ್ ಸಂಸ್ಥೆಯ ಕಾರ್ಯಕ್ರಮವನ್ನು ಆಯೋಜಿಸಿರೋದ್ರಿಂದ ಎಲ್ಲರೂ ಉಪಯೋಗಪಡಿಸಿಕೊಂಡು ಈ ಮಹತ್ ಕಾರ್ಯದಲ್ಲಿ ಭಾಗವಹಿಸಿ ರಕ್ತದಾನ ಶಿಬಿರವನ್ನು ಯಶಸ್ವಿಯಾಗಿ ನಡೀತಾ ಇದೆ. ಮತ್ತು ಮಹಾಜನತೆ ಬಂದು ಸಹಕರಿಸಿ ತಮ್ಮ ರಕ್ತದಾನ ಮಾಡಿ ಆ, ಆ, ಬ- ರಕ್ತ ಅಗತ್ಯ ಇರೋ ಜನಕ್ಕೆ ಪೂರೈಸೋದಕ್ಕೆ ಆ, ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರಿಂದ ಕಳಕಳಿಯಿಂದ ಕೇಳ್ಕೊಳ್ತೀವಿ. ಓಕೆ, ಹಾಗೆ ಸ್ಟೇ ಭಾರತೀಯ ಸ್ಟೇಟ್ ಬ್ಯಾಂಕ್ ಈ ಥರ ನಿರಂತರ ಜನೋಪಯೋಗಿ ಕಾರ್ಯಗಳಲ್ಲಿ ಯಾವಾಗಲೂ ಸಹಭಾಗಿತ್ವವನ್ನು ಹೊಂದಿರುತ್ತೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ನಿಮ್ಮ ಎಲ್ಲ ಬ್ಯಾಂಕಿಂಗ್ ಅಗತ್ಯಗಳ ಜೊತೆಗೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಸಾಮಾಜಿಕ ಕಳಕಳಿ ಹೊಂದಿರೋ ಬ್ಯಾಂಕ್ ಆಗಿದ್ದು ತಮ್ಮೆಲ್ಲ ಆ, ಸಾಮಾಜಿಕ ಕಳಕಳಿಯಲ್ಲಿ ತಮ್ಮೊಂದಿಗೆ ಭಾಗವಹಿಸುತ್ತೆ ಅಂತ ಹೇಳೋದು ಕೂಡ ಈ ಸಮಯದಲ್ಲಿ ಇಚ್ಛೆ ಪಡಿಸ್ತೇವೆ.
ನಂತರ ರೆಡ್ ಕ್ರಾಸ್ ಸಂಸ್ಥೆಯ ಪ್ರದೀಪ್ ಗೌಡ ಮಾತನಾಡಿ, ಬೃಹತ್ ರಕ್ತದಾನ ಶಿಬಿರ ಹಾಗೂ ರೆಡ್ ಕ್ರಾಸ್ ಸಂಸ್ಥೆಯ ಸಮಾಜಮುಖಿ ಕಾರ್ಯಗಳ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡ್ರು.
ನಾನು Pradeep Gowda, district chairman, Indian Red Cross Society. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಈ ಏನು ಭಾರತೀಯ ಸ್ಟೇಟ್ ಬ್ಯಾಂಕ್ ಅವರು ಎಪ್ಪತ್ತನೇ ಸಂಸ್ಥಾಪನೆ ದಿನಾಚರಣೆ ಆ, ನ ಆಚರಣೆ ಮಾಡಬೇಕು ಅನ್ನೋ ಒಂದು ಉದ್ದೇಶದ ಜೊತೆಯಲ್ಲಿ ಒಂದು ಎಪ್ಪತ್ತು ಸಾವಿರ ಆ, ರಕ್ತದ ಯೂನಿಟ್ಗಳನ್ನ ಸಂಗ್ರಹಣೆ ಮಾಡಿ ಅಗತ್ಯ ಇರುವಂತಹ ಅವರಿಗೆ ನೀಡಬೇಕು ಅನ್ನೋಂಥ ಒಂದು ಉದ್ದೇಶ ಏನಿದೆ, ಅದು ತುಂಬ ಮಹತ್ತರವಾಗಿದ್ದು ಮತ್ತು ಉತ್ಕೃಷ್ಟವಾಗಿರುವಂಥ ಒಂದು ಯೋಚನೆ ಇರುವಂಥದ್ದು. ಈ ಒಂದು ಕಾರ್ಯಕ್ರಮಗಳಲ್ಲಿ ಆ, ನಮ್ಮ ಒಂದು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ನಮ್ಮದು ವಿಪತ್ತು ನಿರ್ವಹಣೆಗೆ ಹೆಸರಾಗಿರುವಂಥ ಒಂದು ಸಂಸ್ಥೆ. ಯಾವುದಾದ್ರೂ ವಿಪತ್ತು ಕಾಲದಲ್ಲಿ ಆ, ಸಾಮಾನ್ಯವಾಗಿರೋಂಥ ಜನಸಾಮಾನ್ಯರಿಗೆ ಬಂದಿರೋಂಥ ಅಡ್ಡಿ ಆತಂಕಗಳು, ತೊಂದರೆ ತಾಪತ್ರಯಗಳಿಗೆ ಸ್ಪಂದಿಸುವಂತಹ ನಮ್ಮದೊಂದು ಸಂಸ್ಥೆ ಆಗಿರೋದ್ರಿಂದಾಗಿ ಈ ಒಂದು ಭಾರತೀಯ ಸ್ಟೇಟ್ ಬ್ಯಾಂಕ್ ಅವರ ಆಸೆ, ಆಶೋತ್ತರ ಮತ್ತು ಇದೊಂದು ಉದಾತ್ತವಾಗಿರೋ ಉದ್ದೇಶನ ಆ, ಯಶಸ್ವಿಗೊಳಿಸೋದಕ್ಕೆ ಸಹಕಾರ ನೀಡೋದಕ್ಕೆ ನಮಗೊಂದು ಅವಕಾಶ ಒದಗಿ ಬಂದಿದ್ದು ನಮ್ಮ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನಮ್ಮ ಒಂದು ಸಾಮಾಜಿಕ ಜಾಲತಾಣಗಳಿರ್ಬೋದು, ನಮ್ಮ ಒಂದು ಸ್ವಯಂ ಪ್ರೇರಿತ ರಕ್ತದಾನಿಗಳ ಬಳಗ ಏನೇ ಇದೆ, ನಮ್ಮ ಚಿಕ್ಕಮಗಳೂರಿನಲ್ಲಿ ತುಂಬ ಅತಿ ದೊಡ್ಡ ಬಳಗ ಇದೆ. ಇವ್ರುಗಳೆಲ್ಲದನ್ನು ನಾವು ಕೇಳ್ಕೊಂಡಾಗ ತುಂಬ ಜನ ಬಂದಿದ್ದಾರೆ. ಈ ಒಂದು ಒಂದು ಪ್ರತಿಕ್ರಿಯೆ ಏನಿದೆ, ಈ ಉತ್ತಮವಾಗಿರೋ ಪ್ರತಿಕ್ರಿಯೆ ಏನಿದೆ, ನಮ್ಮ ಒಂದು ಜಿಲ್ಲೆನಲ್ಲಿ ಅದರಲ್ಲೂ ಈ ಥರ ಎಲ್ಲ ಒಂದು ಕಷ್ಟ ಅಂತ ಬಂದಾಗ ಸೇವೆ ಮಾಡಬೇಕು ಅಂತ ಆಮ್, ಒಳ್ಳೆ ಒಂದು ಮನ್ಸಿಟ್ಕೊಂಡು ಬರೋಂಥವ್ರನ್ನ ನಾವು ಪಡೆದಿದ್ದೀವಿ ಅನ್ನೋದು ನಮ್ಮ ಒಂದು ಸೌಭಾಗ್ಯ ಅಂತಲೇ ಹೇಳ್ಬೋದು. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾರತೀಯ ಸ್ಟೇಟ್ ಬ್ಯಾಂಕ್ ಅವ್ರ ಜೊತೆಯಲ್ಲಿ ಮತ್ತು ನಮ್ಮ ಅರಳಗುಪ್ಪೆ ಮಲ್ಲೇಗೌಡ ಸರ್ಕಾರಿ ಆಸ್ಪತ್ರೆಯ ನಮ್ಮ ಜಿಲ್ಲಾ ಹಿರಿಯ ವೈದ್ಯಾಧಿಕಾರಿಗಳು ಅವರೆಲ್ಲ ಸಹಕಾರದೊಂದಿಗೆ ನಾವು ಈ ಒಂದು ಕಾರ್ಯಕ್ರಮನ ನಾವು ಕೈಗೊಂಡಿದ್ದೀವಿ. ಅದಕ್ಕೆ ತಮ್ಮೆಲ್ಲರದ್ದು ಸಹಕಾರನ ಮತ್ತು ನಮಗೆ ನೀಡಿದಂತಹ ಒಂದು ಬೆಂಬಲಕ್ಕೆ ನಾವು ಋಣಿಯಾಗಿರ್ತೀವಿ. ಧನ್ಯವಾದ.
ಇನ್ನು ಕಾರ್ಯಕ್ರಮದಲ್ಲಿ ವೈದ್ಯಾಧಿಕಾರಿಗಳು ಎಸ್ಬಿಐ ಸಂಸ್ಥೆ ಹಾಗೂ ರೆಡ್ ಕ್ರಾಸ್ ಸಂಸ್ಥೆಯ ಇಂತಹ ಕಾರ್ಯಗಳನ್ನ ಪ್ರಶಂಸಿದ್ರು.
ಬ್ಯಾಂಕ್ ಆಫ್ ಇಂಡಿಯಾ ಅದ ರವಿ ಸರ್ ಅವರು, ಕಾಮತ್ ಸರ್ ಅವರು ಹಾಗೂ State Bank of India Chikkamagaluru ವಿಭಾಗದ ಎಲ್ಲ ಸಿಬ್ಬಂದಿ ವರ್ಗದವರು ಅತಿ ಉತ್ಸಾಹದಿಂದ ರಕ್ತದಾನ ಮಾಡಲು ಮುಂದಾಗಿದ್ದಾರೆ. ಅವರ ಗುರಿ ದೇಶಾದ್ಯಂತ ಈ ಒಂದು ಕೆಲವೇ ದಿನಗಳಲ್ಲಿ ಎಪ್ಪತ್ತು ಸಾವಿರದ ಬ್ಲಡ್ ಯೂನಿಟ್ಸ್ನ ಕಲೆಕ್ಟ್ ಮಾಡಿ ಬೇಕಾಗುವಂತಹ ಎಲ್ಲ ಬಡ ರೋಗಿಗಳಿಗೆ ಮತ್ತು ಯಾರೆಲ್ಲ ರಕ್ತದ ಹೀನತೆಯಿಂದ ಕೊರತಾ ಇರ್ತಾರಲ್ಲ ಅವರಿಗೆಲ್ಲ ಕೊಡಬೇಕು ಅನ್ನುವಂತಹ ಉದ್ದೇಶ. ಇವತ್ತು ನಿಜವಾಗ್ಲೂ ಹೇಳಬೇಕಾದ್ರೆ ಎರಡು ಬ್ಯಾಂಕ್ಗಳು, ಒಂದು ರಕ್ತದ ಬ್ಯಾಂಕು ಮತ್ತು ಹಣದ ಬ್ಯಾಂಕು, ಇಬ್ಬರು ಸೇರಿ ಒಟ್ಟೊಟ್ಟಿಗೆ ಸೇರಿದ್ದೀವಿ. ಈಗ ಪ್ರಾಣಕ್ಕೋಸ್ಕರ ರಕ್ತ ಬೇಕು, ಅದಕ್ಕೆ ರಕ್ತದ ಬ್ಯಾಂಕು, ಜೀವನ ಮಾಡೋದಕ್ಕೆ ಹಣ ಬೇಕು. ಏನೇ ಒಂದು ಕೊಂಡ್ಕೊಂಡು ನಾವು ಜೀವನ ಮಾಡಬೇಕು ಅಂದರೆ ಹಣ ಅಗತ್ಯ ಹೇಗಿದೆ ಅದೇ ರೀತಿ ನಾ ಹಣ ನಾವು ಬ್ಯಾಂಕ್ನ ಅವಲಂಬಿಸಬೇಕಾಗತ್ತೆ. ನಾವು ಹಣನ ಕೈಯಲ್ಲಿ ಇಟ್ಕೊಂಡ್ರೆ ಅದು ಖರ್ಚು ಮಾಡಿಬಿಡ್ತೀವಿ ಮತ್ತು ಕೈಯಲ್ಲಿ ಉಳಿಯೋದಿಲ್ಲ. ಅದೇ ರೀತಿ ನಾವು ರಕ್ತನ ಇನ್ನೊಬ್ಬರಿಗೆ ದಾನ ಮಾಡದೇ ಇದ್ರೆ ನಮ್ಮ ದೇಹದಲ್ಲೇ ಅದು ಆ ಕೆಂಪು ರಕ್ತ ಕಣಗಳು ಸತ್ತೋಗ್ಬಿಡ್ತವೆ. ಹಾಗಾಗಿ ಯಾರಿಗೂ ಉಪಯೋಗ ಬರೋದಿಲ್ಲ. ನಾವು ಒಳ್ಳೆಯ ಮನಸ್ಸಿಂದ ದಾನ ಮಾಡೋದ್ರಿಂದ, ಒಂದು ಯೂನಿಟ್ ಬ್ಲಡ್ ರಕ್ತ ದಾನ ಮಾಡೋದ್ರಿಂದ ಕೆಂಪು ರಕ್ತ ಕಣಗಳು ಬೇಕಾದವರಿಗೆ ಒಂದು ಬಾಟ್ಲ್ ಕೊಡ್ಬೋದು. ಅದೇ ರೀತಿ ಯಾರಿಗೆ ಬಿಳಿ ರಕ್ತ ಕಣಗಳು ಅಂದರೆ ಪ್ಲೇಟ್ಲೆಟ್ಸ್ ಯಾರಿಗೆ ಬೇಕು ಅವರಿಗೆ ಪ್ಲೇಟ್ಲೆಟ್ಸ್ ಒಂದು ಕೊಡ್ಬೋದು. F F P fresh frozen plasma ಕೊಡ್ಬೋದು. ಮತ್ತೊಬ್ಬರಿಗೆ ಕ್ರಯೋ ಪ್ರಿಸಿಪಿಟೇಟ್ ಕೊಡಬೇಕು. ಹೀಗಾಗಿ ಒಂದು ಯೂನಿಟ್ ರಕ್ತದಾನ ಮಾಡೋದ್ರಿಂದ ನಾಲ್ಕು ಜನರ ಜೀವ ಉಳಿಸ್ಬೋದು. ಮತ್ತು ಈಗ ಇತ್ತೀಚಿನ ಇಷ್ಟು ವಿಜ್ಞಾನ ಮುಂದುವರೆದ್ರೂ ಸಹ ನಾವು ರಕ್ತವನ್ನು ಕೃತಕವಾಗಿ ಉತ್ಪತ್ತಿ ಮಾಡಲು ಎಲ್ಲೂ ಸಾಧ್ಯ ಆಗಿಲ್ಲ. ಇದು ಬಹಳ ಕಷ್ಟ ಇದು. ಹಾಗಾಗಿ ರಕ್ತದ ಒಂದು ಬೆಲೆ, ರಕ್ತಕ್ಕೆ ಬೆಲೆ ಕಟ್ಟಲು ಆಗೋದೇ ಇಲ್ಲ. ಹಾಗಾಗಿ ರಕ್ತದ ರಕ್ತಕ್ಕೆ ರಕ್ತವೇ ಸಾಟಿ ಅಂತ ಹೇಳ್ತಾ ಇವತ್ತಿನ ದಿನ ಈ ರಕ್ತದಾನ ಮಾಡಲು ನಮ್ಮಂಟು ಒಟ್ಟಿಗೆ ಕೈ ಜೋಡಿಸಿ ನಮ್ಮ ಆಸ್ಪತ್ರೆಗೆ ಬರುವಂತಹ ವ್ಯಕ್ತಿಗಳಿಗೆ ಯಾರೇ ಆಗಲಿ, ಹೆರಿಗೆ ಸಮಯದಲ್ಲಾಗಲಿ, ಆಕ್ಸಿಡೆಂಟ್ ಆದ ಸಮಯದಲ್ಲಾಗಲಿ, ತುರ್ತು ಪರಿಸ್ಥಿತಿಯ ಸಮಯದಲ್ಲಾಗಲಿ ರಕ್ತದ ಅವಶ್ಯಕತೆಯನ್ನು ಪೂರೈಸುವ ನಿಟ್ಟಿನಲ್ಲಿ ನಮ್ಮೊಂದಿಗೆ ಕೈ ಜೋಡಿಸಿರುವಂತಹ ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಎಲ್ಲ ಸಿಬ್ಬಂದಿ ವರ್ಗದವರು, ರವಿ ಸರ್ ಅವರಿಗೂ ಹಾಗೂ ಕಾಮತ್ ಸರ್ ಅವ್ರಿಗೂ ಎಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳು. ತಮಗೂ ಸಹ ಅಭಿನಂದನೆಗಳು.
ಆಮೇಲೆ ಚೆನ್ನಾಗಿ ತಿನ್ನೋದು, ಬೇಕಾಬಿಟ್ಟಿಯಾಗಿ ಸಿಕ್ಕಾಪಟ್ಟೆ ತಿನ್ನೋದು, ಈ ರೀತಿಯಾಗಿ ನಡೀತಾ ಇದೆ. ಸೊ ಇದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಹೇಳಬೇಕು ಅಂತಂದರೆ ಎಲ್ಲದಕ್ಕಿಂತ ಒಳ್ಳೆಯದು ಒಂದು ಡೊನೇಷನ್ ಅಂತಂದರೆ ಇವತ್ತು ದುಡ್ಡು ಕೊಡೋದು ಎಲ್ಲರಿಗೂ ಕೊಡ್ಬೋದು, ಎಲ್ಲೋ ಇಳ್ಬೋದು, ಎಲ್ಲೋ ಬಿಡ್ಬೋದು. ಬಟ್ ಬ್ಲಡ್ ಕೊಡೋದಿದೆಯಲ್ಲ, ಅದರಂಥದ್ದು ಮುಖ್ಯ ಇನ್ನೆಲ್ಲೂ ಇಲ್ಲ. ಎಲ್ಲಿ ಬೇಕಾದರೂ ಒಂದು ಫ್ಯಾಕ್ಟ್ರಿ ಅನ್ನೋದು ನೀವು ಮಾಡ್ಕೊಂಡು ಏನು ಬೇಕಾದರೂ ನಾವು ಒಂದು ಏನಂತಾರೆ ಮ್ಯಾನುಫ್ಯಾಕ್ಚರ್ ಮಾಡ್ಬೋದು, blood cannot be manufactured.
Hmm
So ಹಾಗಾಗಿ ಏನು ಹೇಳ್ತೀವಿ ಅಂತಂದರೆ ಎಷ್ಟು ಸತಿ ಆಗುತ್ತೋ ಅಷ್ಟು ಸತಿ ಬ್ಲಡ್ನ ಡೊನೇಟ್ ಮಾಡಿ ಅಂತೀವಿ. ನೆಕ್ಸ್ಟ್ ನಿಮ್ಮ ಕ್ವಶನ್ಸ್ಗಳಿಗೆ ಅಂದರೆ ವೆಯ್ಟ್ ಗೇನು ಅನ್ನೋದು ಅಥವಾ ಅದರಿಂದ ಅನಾರೋಗ್ಯ ಬರ್ಬೋದು ಅನ್ನೋದು, ವೀಕ್ ಆಗ್ತೀವಿ ಅನ್ನೋದು, ತಿರ್ಗಾ ನಾವು ಬ್ಲಡ್ ಕೊಟ್ಟವೆ ಅಂದ ತಕ್ಷಣನೇ ಹೋಗಿ ಊಟ ತಿಂಡಿ ಜಾಸ್ತಿ ಮಾಡೋವಂಥದ್ದು ಯಾವುದೂ ಅಗತ್ಯ ಇಲ್ಲ.
ಹ್ಮ್ ಹ್ಮ್
ಯಾಕೆ ಅಂತಂದರೆ ನಮ್ಮ ಬಾಡಿಲಿ ಇರೋ ಅಂಥದ್ದು ಬ್ಲಡ್ಡು ಐದೂವರೆಯಿಂದ ಆರು ಲೀಟ್ರ್ ಬ್ಲಡ್. ನೀವು ಇಲ್ಲಿ ಬ್ಲಡ್ ಡೊನೇಟ್ ಮಾಡೋದು ಮುನ್ನೂರು ಎಮ್ ಎಲ್, ಒಂದು ಪಿಂಟ್.
ಹ್ಮ್
ಸೊ ಏನಾಗುತ್ತೆ ಅದರಿಂದ ಒಂದು ಬ್ಲಡ್ಡಲ್ಲಿ ಇವತ್ತು ಆಲ್ಮೋಸ್ಟ್ ಒಂದು ಎರಡು ಸಾವಿರದ ಎರಡು ಸಾವಿರದ ಹತ್ತರ ತನಕನೂ ಒಂದು ಬ್ಲಡ್ ಅಂತ ತಗೊಂಡ್ರೆ ಅದು ಒಬ್ಬನಿಗೆ ಹೋಗ್ತಾ ಇದ್ದಿದ್ದು.
ಹ್ಮ್
ಈಗ ಏನಾಗ್ತಾ ಇದೆ, ಒಂದು ಬ್ಲಡ್ ನಾಲ್ಕು ಜನಕ್ಕೆ ಹೋಗುತ್ತೆ. ಯಾವ ಥರ ಅಂತಂದರೆ ಪ್ಯಾಕ್ಡ್ ಸೆಲ್ ಅಂತ ತೆಗಿತಾರೆ ಅದರಲ್ಲಿ, ನೆಕ್ಸ್ಟು ಪ್ಲೇಟ್ಲೆಟ್ಸ್ ಅಂತ ತೆಗಿತಾರೆ, ನೆಕ್ಸ್ಟು ಫ್ರೆಶ್ ಫ್ರೋಸನ್ ಪ್ಲಾಸ್ಮಾ ಅಂತ ಕರಿತೀವಿ ಅದನ್ನು ತೆಗಿತೀವಿ, ನೆಕ್ಸ್ಟು ಕ್ರಿಸ್ಟಲಾಯ್ಡ್ಸ್ ಅಂತ ತೆಕ್ಕೊಂತೀವಿ. ಇವೆಲ್ಲ ಏನಕ್ಕೆ ಹೆಲ್ಪ್ ಮಾಡುತ್ತೆ ಅಂದರೆ ಒಂದು ಬ್ಲಡ್ಡಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈಗ ನೆಕ್ಸ್ಟು ಬಿ ಪಿ ಬರೋದೇ ಆಗ್ಬೋದು, ಮತ್ತು ವೆಯ್ಟ್ ಗೇನೇ ಆಗ್ಬೋದು. ಏನು ಅಂತಂದರೆ ನಾರ್ಮಲ್ ಆಗಿ ನಮ್ಮ ಬಾಡಿಲಿ ಬೋನಿಂದ, ಲಿವರಿಂದ ಮತ್ತು ಸ್ಪ್ಲೀನ್ ಅಂತ ಕರಿತೀವಿ, ಬಟ್ಟಿ ಅಂತ ಕರಿತೀವಲ್ಲ, ಅದರಿಂದ ಬ್ಲಡ್ ನಮಗೆ ಸಿಂಥಸೈಸ್ ಆಗ್ತಾ ಇರುತ್ತೆ.
ಹ್ಮ್
ಅದರಲ್ಲಿ ಆಗ್ತಾನೆ ಇರುತ್ತೆ ಅನ್ಬೇಕಾದ್ರೆ ನೂರಿಪ್ಪತ್ತು ದಿವಸಕ್ಕೆ ಬೇಡ ಅಂದ್ರೂ ನಿಮ್ಮ ಕೆಂಪು ರಕ್ತ ಕಣಗಳು ಹೋಗಿ ಸತ್ತೋಗುತ್ತೆ.
ಓಕೆ.
ಇನ್ನ ಬಿಳಿ ರಕ್ತ ಕಣಗಳು ಬಂದ್ಬಿಟ್ಟು ಒಂದು ಎರಡು ವಾರ, ಪ್ಲೇಟ್ಲೆಟ್ಸ್ಗಳು ಅಂತ ಕರಿತೀವಿ, ಅವು ಕ್ಲಾಟ್ ಮಾಡೋ ಅಂಥದ್ದು, ಅದು ಒಂದು ವಾರಕ್ಕೆಲ್ಲ ಸತ್ತೋಗುತ್ತೆ. ನಿಮ್ಮ ಆಡ್ಗನ್ನಡದಲ್ಲಿ ಹೇಳೋದು it will dies.
ಹ್ಮ್ ಹ್ಮ್ Hmm
So die ಮಾಡಿ ಅದನ್ನ ತಿರ್ಗಾ ವೇಸ್ಟ್ ಮಾಡೋದಕ್ಕಿಂತ ಒಂದು ನಾವು ಡೊನೇಟ್ ಮಾಡ್ತಾ ಇದ್ರೆ ಮೂರು ತಿಂಗಳು ಒಮ್ಮೆ ಆಗ್ಲಿಲ್ವಾ, ವರ್ಷಕ್ಕೊಂದು ಎರಡು ಸತಿ ಮಾಡ್ತಾ ಇದ್ದಷ್ಟು ನಿಮ್ಗೇನೇನೆ ನಿಮ್ಗೇನೇನೆ ಒಂದು ಕಾನ್ಫಿಡೆನ್ಸು ಬರುತ್ತೆ, ಒಂದು ಆತ್ಮಸ್ಥೈರ್ಯ, ಏನು ನಾನೊಂದು ಬ್ಲಡ್ ಡೊನೇಷನ್ ಮಾಡಿದ್ದೀನಿ, ನನಗೊಂದು ಒಳ್ಳೆ ದೇವ್ರು ಮಾಡ್ತಾನೆ ಏನೋ ಒಂದು.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಹಾಗಾಗಿ ಈ.
Isiri Today, voice of democracy.